ಹಾಯ್ ಮಾತೆರೆಗ್ಲಾ, ಎಂಚ ಉಲ್ಲಾರು? ಇನಿ ಎಂಕುಲು ಮಸ್ತ್ ದಿನಡ್ ಬಕ್ಕ ತಿರ್ಗರೆ ಪೋವೊಂದುಲ್ಲ. ಮಂಚಕಾಲ್ ಶಿರ್ವದೈಟೆ ಸೊರ್ಕುಲುಡು ಒಂಜಿ ಕೆರೆ ಉಂಡು, ಅವ್ಲು ಎಂಕುಲು ಪೋವೊಂದುಲ್ಲ. ನೆಕ್ಕ ಸೊರ್ಕಳ ಲೇಕ್ ಪಂದ್ ಪನ್ಪೆರ್. ಏತ್ ಮಲ್ಲ ಕೆರೆ! ಮೂಲು ಕುಲ್ಲರೆ ಲಾಯ್ಕದ ಪಾದೆಲ ಉಂಡು. ಬಯ್ಯಡ್ ಬತ್ತದ ನೆಟೆ ಕುಲ್ಲೊಲಿ, ಕುಸಿ ಆಪುಂಡು. ಐತ ಬಕ್ಕ ಎಂಕುಲು ಪಾಂಬೂರು ಅಜ್ಜಿ ಇಲ್ಲಗ್ ಪೋಯ. ಅವ್ಲು ಏರ್ಲ ಇಜ್ಜೆರ್. ಅವ್ಲು ಒಂತೆ ಕ್ಲೀನ್ ಮಲ್ಪರೆ ಇತ್ತಂಡ. ಬೊಕ್ಕ ಜೋರು ಬಡ ಅಂಡ್. ಎಂಕುಲು ಇಲ್ಲರ್ದ್ ಬನ್ನಗನೆ ಇಡ್ಲಿ ಸಾಂಬಾರ್ ಪತೊಂದು ಬತ್ತಿತ್ತ. ಏತ್ ಜೋರು ಬಡ ಆತಿತ್ತುಂಡು ಗೊತ್ತುಂಡೆ? ಯಾನ್ ರಡ್ಡ್ ಇಡ್ಲಿ ತಿಂಡೆ, ರಡ್ಡ್ ಇಡ್ಲಿ. ಬಡ ಅಂಡ ಲಾಯ್ಕ್ ಸೇರುಂಡು. ಕಿದೆಟ್ ಎರ್ಲೆನ ನುಗ ಕಟಿದೆರ್. ಉಂದು ನಾಯೆರ್ ಕಂಡ ದಪ್ಪರೆ ಯೂಸ್ ಮಲ್ಪೆರ್. ಅಲೇ ಏತ್ ಮಲ್ಲ ಗೋರಿದ ಮರ ಬೂರ್ದುಂಡು. ಎಂಕ್ ಮರ ತೂಯಿ ಕೂಡ್ಲೆ ಮಿತ್ತಾರೊಡೆ ಮರಕ್, ಇಜ್ಜಿಂಡ ಸಮಾಧಾನ ಆಪುಜಿ. ಮೂಲೊಂಜಿ ಗೋಶಾಲೆ ಬೊಕ್ಕ ರೆಸಾರ್ಟ್ ಆವೊಂದುಂಡು. ಅಲೇ ಉಂದು ಕೆರೆಕ್ ಕಟ್ಟೆ ಕಟುದು ಲಾಯ್ಕ್ ಮಲ್ತೆರ್. ವಾ ದೊಂಬು, ಎಂಚಿನ ದೊಂಬು! ಎಂಕುಲು ದೊಂಬುಗೆ ಪೂರ ತಿರ್ಗರೆ ಪೋಯಿನಿ. ಅಲೇ ಮೂಲು ತುದೆ ಉಂಡು. ನೆಟೆ ಅಡ್ವೆಂಚರ್ ಪಾರ್ಕ್ ಮಲ್ಪುವೆರ್ಗೆ, ಬೇಲೆ ನಡತೊಂದುಂಡು. ಬಾರಿ ಪೊರ್ಲುದ ಜಾಗ. ನಿಕಲೆಗ್ಲ ಇಡೆ ಬರೊಲಿ ತಿರ್ಗೊಂದು. ಅಲೇ ಮೂಲು ಬರಿತ ಇಲ್ಲದಾರ್ ಬಿಜಿಕ್ರಿ ಯಾರೊಂದುಲ್ಲೆರ್. ಅಲೇ ಮೂಲೊಂಜಿ ಕೆದು ಉಂಡು.
ಉಂದು ಇಲ್ಲದುಲಯಿ ಇತ್ತುಂಡು ತಕ್ಕಡಿ. ಪೂರ ಹಾಳಾತುಂಡಿತ್ತೆ. ಅವೆತ ಯೂಸ್ ಮಲ್ಪುಜರತೆ ಅಂಚಾದ್. ಉಂದು ಕೆರೆಂಗ್ ತೂಕರೆ ಯೂಸ್ ಮಲ್ತೊಂದಿತ್ತೆರ್. ಉಂದು ದುಂಬುದ ಕಾಲದ ಟೇಪ್ ರೆಕಾರ್ಡರ್. ಉಂದು ಐತ ಬೊಕ್ಕ ಕಂದಿನಿ. ಉಂದು ವಿ ಸಿ ಆರ್ ದುಂಬುದ ವಿಡಿಯೋ ಪ್ಲೇಯರ್. ಮೂಲು ಪಡಿ ಮಂಚ, ತಟ್ಪೆ, ಮುಟದಣೆ ಪೂರ ಉಂಡು. ಅಲೆ ಉಂದು ಅಜ್ಜಿಲ್ಲದ ಚಾವಡಿ. ದುಂಬುದ ಕಾಲದ ಮಸ್ತ್ ವಸ್ತು ಉಂಡು ಮೂಲು. ದುಂಬುದ ಕಾಲೊಡು ಈ ಕುಟ್ಟತ್ತುಡು ಅರಿತ ಮುಡಿ ದೀವೊಂದಿತ್ತೆರ್. ನನ ಎಂಕುಲು ಉಡುಪಿದಂಚಿ ಪಿದಾಡ್ನು. ಯಾನ್ ನಿಕಲೆಗ್ ಉಂದು ನೆಕ್ಸ್ಟ್ ತೋಜಪಾವೆ. ನಿಕಲೆಗ್ ಎನ್ನ ಅಜ್ಜಿನ ಇಲ್ಲ್ ಇಷ್ಟ ಆದಿತ್ತುಂಡ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಎಂಕುಲು ನೆಕ್ಸ್ಟ್ ತಿಕ್ಕಗ. Bye guys.